ಇಲ್ಲೇ.
ಇಲ್ಲೇ ಐತಿ ಪಂಡರಪುರ, ತಿಳಿದ ನೋಡಿದ್ರೆ ಇಲ್ಲ ದೂರ, ತಿಳಿದ ನೋಡುತ್ತ ದೂರ ಇದಕ್ಕ ನಿನ್ನ ಪಂಡರಪುರ ಯಾತಕ ತಮ್ಮ ನಿನ್ನ ಬಿಟ್ಟ ದೇವರ ಇಲ್ಲ ಕಡಿಕ.
ನಿನ್ನ ಬಿಟ್ಟ ದೇವರ ಇಲ್ಲ ಅಂತ ಕೈಲ ಹೇಳುತ್ತ ಥರ ತರಕ ವಿಠಲ ದೇವರ ಗುಡಿ ತೋರ್ಸೋ ಈ ಕೆನಕ ಚಂದ್ರಭಾಗ ಯಾವಲ ತೇಳ ಹರಿಯುವುದಕ.
ನಮ್ಮ ಡೊಳ್ಳಿನ ಹಾಡಿನ ಒಂದು ಹಾಡಿನ ಮೂಲಕ ನಮಗೆಲ್ಲ ತಿಳಿಸಿಕೊಟ್ಟಿರ್ತಕ್ಕಂಥ ಒಂದು ಆಧ್ಯಾತ್ಮಿಕವಾಗಿ ಪ್ರತಿಯೊಂದು ನಮ್ಮ ಶರೀರದ ಬಗ್ಗೆ ಇರ್ತಕ್ಕಂಥ ಯಾವುದೇ ರೀತಿ ಏನು ನಮಗ ತೊಂದರೆ ಇರ್ತಕ್ಕಂಥ ತೊಂದರೆ ಆಗಲ್ಲಂತ ಹಾಡುಗಳನ್ನ ಹಾಡುಗಳ ಪಿತಾಮಹ ಆಗಿರ್ತಕ್ಕಂಥ ಮತ್ತ ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ನಮ್ಮ ಕರ್ನಾಟಕ ಸರ್ಕಾರದಿಂದ ಯಾವ ಕನ್ನಡ ಸಾಹಿತ್ಯ ಕನ್ನಡ ಅಕಾಡೆಮಿ ಪ್ರಶಸ್ತಿ ಮತ್ತು ಯಕ್ಷಗಾನ ಪ್ರಶಸ್ತಿಯನ್ನ ಪಡೆದುಕೊಂಡಿರ್ತಕ್ಕಂಥ ಮೊದಲ ಡೊಳ್ಳಿನ ಪದ ಒಬ್ಬ ಗಾಯಕರು ಆಗಿರ್ತಕ್ಕಂಥವ್ರು ಮತ್ತು ನಮಗಳಿಗೆ ನಮ್ಮ ಎಲ್ಲಾ ಡೊಳ್ಳಿನ ಮೇಳಿಗೆ ಗುರುಗಳು ಆಗಿರ್ತಕ್ಕಂಥ ಸಿದ್ದಪ್ಪ ಅಜ್ಜ ಸಿದ್ದಪ್ಪ ಅಜ್ಜ ಸಿದ್ದಪ್ಪ ಬೆಲ್ಲಪ್ಪ ಸೌದತ್ತಿ ಸಾಕಿನ ಕಾಡಾಪುರ
ಬೆಲ್ಲಪ್ಪ ಅಲ್ರಿ.
ಬೆಲ್ಲಪ್ಪ ಸಿದ್ದಪ್ಪ ಬೆಲ್ಲಪ್ಪ ಸೌದತ್ತಿ
ಹಾ.
ಹಾಂ, ಅದೇ.
ಸಾಕಿನ ಕಾಡಾಪುರ ಒಂದ ಇವರ ಒಂದ ಡೊಳ್ಳಿನ ಪದಗಳನ್ನ ನಾವು ಆ ಇಲ್ಲಂದ್ರೂ ಒಂದ ಅರವತ್ತು ಎಪ್ಪತ್ತು ವರ್ಷಗಳಿಂದ ಹಾಡ್ತಾ ಅವರ ಪದಗಳನ್ನ ಹಾಡ್ತಾ ಬಂದೀವಿ. ಇಂಥ ಒಂದು ಗುರುಗಳಿಂದ ನಮಗ ಶಿಕಾರಪ್ಪ ಅಂದ್ರ ಬಹಳ ಒಳ್ಳೆಯದು ಮತ್ತು ಖುಷಿ ಸಂಗತಿ. ಅಂತವ್ರು ಏನಪ್ಪಾ ಅಂದ್ರ ಅವರ ಮಗ ಆಗಿರ್ತಕ್ಕಂಥ ಅಪ್ಪನಪ್ಪ ಅಜ್ಜ ಇವತ್ತಿನ ದಿವಸ ನಮಗ ಅವರು ನಮಗ ಕಾಂಟ್ಯಾಕ್ಟ್ ಆಗಿ ಮತ್ತೆ ಇವತ್ತಿನ ದಿವಸ ಅವರ ಹಾಡುಗಳನ್ನ ನಮಗೆ ತಿಳಿಸಿಕೊಟ್ಟಿರ್ತಕ್ಕಂಥವ್ರು.
ಹೇಳುವ ಹೇಳು.
ಆ ಇಂಥ ಸಂದರ್ಭದೊಳಗ ಆ ಒಂದ ಮುತ್ಯನ ಒಂದ ಪುಣ್ಯತಿಥಿ ಮತ್ತು ಮುತ್ಯನ ಒಂದ ಒಂದ ಗುಡಿಯನ್ನ ಕಟ್ಟಲಿಕ್ಕೆ ಒಂದ ಅವರ ಹಸ್ತ ಗುಡಿ ಕಟ್ಟಲಿಕ್ಕೆ ಅವರು ನಡೆಸ್ಯಾರ. ಅಂತ ಒಂದ ಆ ಗುಡಿ ಕಟ್ಟಲಿಕ್ಕೆ ಮತ್ತು ನಮ್ಮ ಹುನ್ನೂರು ಬೀರಸಿದ್ದೇಶ್ವರ ಮೇಳರಿಂದ ಮೇಳ ಒಂದು ಗುಡ್ಡಳಿನ ಗಾಯನ ಸಂಘದಿಂದ ಮತ್ತು ನಮ್ಮ ಎಲ್ಲಾ ಜಾತ್ರಾ ಕಮಿಟಿಯವರಿಂದ ಏನಪ್ಪಾ ಅಂದ್ರೆ ಒಂದು ಸ್ವಲ್ಪ ಕಾಣಿಕೆಯನ್ನ ಅವರಿಗೆ ನಾವು ಮುಟ್ಸ್ಲಿಕ್ಕೆ ಅಂತ ಹೇಳಿ ನಾವು ಒಂದಿಟ್ಟ ತಂದೀವಿ. ಅದೇನಪ್ಪಾ ಅಂದ್ರೆ ಇವತ್ತ ಅವರಿಗೆ ನಾವು ಇಲ್ಲಿ ಕೊಡ್ಲಿಕ್ಕೆ ಎಲ್ಲರ ಸಮ್ಮುಖದೊಳಗ ನಾವು ಕೊಡಾಕ ಕೊಡ್ತೀವಿ ಅಂತ ಹೇಳಿ ಎಲ್ಲ ಎಲ್ಲರಲ್ಲಿ ನಮ್ಮನ್ನ ಬೇಡಿಕೆ ಇದೆ. ಇವತ್ತಿನ ದಿವಸ ನಮಗೆ ಏನಪ್ಪಾ ಅಂದ್ರ ನಮಗೆ ಇವತ್ತು ವಯಸ್ಸ ನಲ್ವತ್ತ ಮತ್ತ ನಮಕಿಂತ ಪೂರ್ವದೊಳಗ ಏನಪ್ಪಾ ಅಂದ್ರ ಬಸಪ್ಪ ಮತ್ತ ಲಕ್ಷ್ಮಣ ಅಂತ ಹೇಳಿ ಇಬ್ಬರ ಅವ್ರಿಗೆ ವಯಸ್ಸಿಗ ಅರವತ್ತರಿಂದ ಅರವತ್ತೆರಡು ವರ್ಷ, ಅವ್ರ ಹಾಡಾಕತ್ತಿ ಒಂದ್ ಐವತ್ತು ವರ್ಷ ಆಯ್ತು. ಇಂತ ಅವ್ರ ಹಾಡಾಕ್ ಹತ್ತದೊಳಗನ ಏನಪ್ಪಾ ಅಂದ್ರ ಪ್ರಾರಂಭದೊಳಗ ಕಾಡಾಪುರ ಸಿದ್ದಪ್ಪ ಅಜ್ಜನ ಹಾಡುಗಳಿಂದ ಪ್ರಾರಂಭ ಮಾಡ್ಯಾರ ಅವ್ರು. ಇವತ್ತು ಅವರಿಗೆ ಅರವತ್ತು ವರ್ಷ, ಐವತ್ತು ವರ್ಷಗಳಿಂದ ಪ್ರಾರಂಭ ಮಾಡ್ಯಾರ ಅವರು. ಯಾಕಪ್ಪ ಅಂದ್ರ ಒಮ್ಮೆ ನಮ್ಮ ಊರಿಗೆ ಏನಪ್ಪಾ ಅಂದ್ರ ಅಪ್ಪನಪ್ಪ ಅಜ್ಜ ಅವ್ರು ಬಂದಿದ್ರು, ಅಂತದೊಳಗೆ ಇವ್ರು ನಮಗೇನ್ ಗೊತ್ತಿಲ್ಲ ಅದು.
ಅವರಿಂದ ಕೆಲವೊಂದು ಹಾಡುಗಳನ್ನ ಅವತ್ತು ಕಲ್ತಾರೆ. ಹತ್ತೊಂಬತ್ತರ ತೊಂಬತ್ತೈದು ತೊಂಬತ್ತಾರೊಳಗೆ ಆಗಿರ್ಬೋದು. ನಮ್ಗೆ ಅಷ್ಟೇ ಏನಪ್ಪಾ ಅಂದ್ರೆ ಇವ್ರಿಗಿಂತ ಪೂರ್ವದೊಳಗೆ ಇವ್ರ ತಂದೆ ಸಿದ್ದಪ್ಪಜ್ಜ ಅವರು ನಮ್ಮ ತಂದೆ ಸಮಕಾಲೀನದವ್ರು.
ನಮ್ಕಿಂತ ಹಿರಿಯರು ಬಂದು ಸೈಕಲ್ ಮೇಲೆ ಬಂದು ಹೋಗ್ಯಾರ. ನಮ್ಮ ಕಾಕಗಳು
ಅಂದ್ರೆ ಒಂದು ಎಪ್ಪತ್ತು ಎಂಬತ್ತು ವರ್ಷನವ್ರು ಏನದಾರಲ್ಲ ಅವ್ರು ತಿಳಿಸ್ಲಿಕ್ಕೆ ಮೊದಲ ಬಂದಿದೆ ನಮ್ಮ ಊರಿಗೆ.
ಸೈಕಲ್ ಮೇಲೆ ಬಂದು
ಏನಪ್ಪಾ ಅಂದ್ರೆ ಅವತ್ತಿನ ದಿವಸ ಇವು ವಾಹನಗಳು ಇದ್ದಿದ್ದಿಲ್ಲ.
ಸೈಕಲ್ ಮೇಲೆ
ಸೈಕಲ್ ತಗೊಂಡ್ ಬಂದು ನಮ್ಮ ಮೇಳಕ್ಕೆ ಕಲಿಸಿ ಒಂದು ಹಾಡುಗಳನ್ನ ನಮಗ್ ಕೊಟ್ಟು ಹೋಗ್ಯಾರಪ್ಪ ಅಂದ್ರ ಅವ್ರ ನಮ್ಮ ಪುಣ್ಯ ಬಹಳ ಅವ್ರದ ಐತಿ ಅಂತ ಹೇಳಿ ನಾ ಇವತ್ತಿನ ಎಲ್ಲಾರ ಮುಂದೆ ಹೇಳಿಕ್ಕೆ ನಾ ಇಷ್ಟಪಡ್ತಾ ಇದ್ದೀನಿ.
ಎಂಬತ್ತು ವರ್ಷದಿಂದ
ಹಾಡ್ರಿ.
ಏನಪ್ಪಾ ಅಂದ್ರೆ ಇದು ಜೀವನ ಅನ್ನೋದು ಏನಪ್ಪಾ ಅಂದ್ರೆ ಇವತ್ತ ಅಮ್ಮ ಅಹಂಕಾರ ಅನ್ನೋದು ಈ ಡೊಳ್ಳಿನ ಪದ ಮೂಲಕ ಬಹಳ ತಿಳ್ಕೊಂಡ್ರ ಅದು ಬಹಳ ಬಹಳ ಒಳ್ಳೇದ ನಾವು ನಾವು ಮುಂದೆ ಆಗ್ಬೋದು. ಯಾಕಪ್ಪ ಅಂದ್ರೆ ಇವತ್ತಿನ ದಿವಸ ನಾವ್ ಏನ್ ಗಳಿಕೆ ಮಾಡ್ಲಿ, ನಾವ್ ಏನ್ ಸೊಕ್ಕಿನಿಂದ ಹೋಗ್ಲಿ ಅನ್ನುವಂಥದ್ದು ಅದ್ರೊಳಗ ಏನಾದ್ರೆ ಏನ್ ಆಕತಿ, ಏನಾದ್ರೆ ಏನ್ ಆಕತಿ ಅನ್ನುವಂಥದ್ದು ಕೂಡ ಆ ಡೊಳ್ಳಿನ ಪದದ ಮೂಲಕ ನಾವು ತಿಳ್ಕೊತೀವಿ ಇವತ್ತಿನ ದಿವಸ. ಯಾಕಪ್ಪ ಅಂದ್ರೆ ಇವತ್ತು ಎಷ್ಟೋ ದಿವಸ ನಾವ ಆ ಹಾಡುಗಳನ್ನ ಇವತ್ತಿನ ದಿವಸ ಇವತ್ತಿನ ದಿವಸ ಹೆಂಗಪ್ಪ ಅಂದ್ರೆ ನಾವು ಡೊಳ್ಳಿನ ಮೂಲಕ ಅವ್ರ ಹಾಡುಗಳನ್ನ ಕೇಳಿದಪ್ಪ ಅಂತಂದ್ರೆ ಯಾವುದೇ ರೀತಿ ನಾನು ಶಬ್ದ ಇತ್ತಂದ್ರ ಅಥವಾ ಅಹಂಕಾರ ಅನ್ನೋದು ಶಬ್ದ ಇತ್ತಂದ್ರ
ಅದಕ್ಕೆ ಮುತ್ಯಾರ ಹೇಳಿದಾರೆ, ನಾನು ಶಬ್ದ ತಗಿ ಹಂಕಾರ ವೇದಾಂತ ತೆಗೆದ ನೋಡು ಶ- ಅದೊಂದು ಹಾ ಆಧ್ಯಾತ್ಮಿಕ.
ಆಯ್ತು, ನಾ ಎಂಬ ಶಬ್ದ ಕರ್ಲ ಹೊಲ ಮಹಾಮಂತ್ರ ಇದ್ರಾಗ ನಾಟೋದಿಲ್ಲ ಅನ್ನುವಂಥದ್ದು ಕೂಡ ಹಾಡಿನೊಳಗ ಐತಿ.
ಹಾ ಹಾ ರೀ. ಹಾ ಹಾ ರೀ. ಹಾ ಹಾ ರೀ.
ಇಂಥ ಶಬ್ದಗಳನ್ನ ನಾವು ನೋಡ್ಕೋತ ಹೋದ್ವಿ ಅಂದ್ರೆ ಬಹಳ ಅದಾವು. ಆ ಅಂಥದ್ದೊಂದು ಇವತ್ತಿನ ದಿವಸ ಕಾಲಮಾನದೊಳಗ ನಾವು ಇಂಥ ಹಾಡು ಅದಾವಪ್ಪ ಅಂದ್ರೆ ನಾವು ಕೂಡ ಪುಣ್ಯವಂತರು. ಯಾವತ್ತಪ್ಪ ಅಂದ್ರೆ ನಾ ಅನ್ನೋದು ಅಹಂಕಾರ ಇವತ್ತು ಏನಪ್ಪಾ ಅಂದ್ರೆ ಇವು ಯಾವುದೇ ರೀತಿ ನಮಗೆ ಬರುವುದಿಲ್ಲ.
ಹಾ ಹಾ ರೀ.
ಏನಪ್ಪಾ ಅಂದ್ರೆ ಏನ್ ಬಂದ್ರು ಅವತ್ತಿನ ಒಳಗ ಸದ್ಗುಣ ಇಂಥದ್ದೇನಪ್ಪಾ ಅಂದ್ರೆ ನಮಗ ಬರ್ತೈತಿ. ಅದನ್ನ ಏನಪ್ಪಾ ಅಂದ್ರೆ ನಾವು ಅದನ್ನ ಉಳಿಸ್ಕೊಂಡು ಹೋದಿವಪ್ಪ ಅಂದ್ರೆ ಇವತ್ತಿನ ದಿವಸ ಆ ಭೂಮಿ ಮೇಲೆ ಸ್ವಾರ್ಥಕ ಆಗ್ತೈತಿ ಅನ್ನೋ.
ನಿಮ್ಮ ಗುರುಗಳು ಕೂಡ ಕೂಡಿ ಇಲ್ಲೇ ಐತಿ ಪಂಡರಪುರ ತಿಳಿದ ನೋಡ್ಯಾರ ಇಲ್ಲ ದೂರ ಅನ್ನೋದು ಒಂದು ಎರಡು ನುಡಿ ಹಾಡಾಡ್ರಿ ಬರ್ರಿ. ಹಾ ರೀ. ಆ ಮುತ್ಯಾರ ಅಂತಾರ್ರಿ, ಅವ್ರು ಕೂಡ ನೀವು ಸಾಥ್ ಕೊಡ್ರಿ. ಓಕೆ ರೀ. ಹಾ ರೀ.
ಬಂದವರೆಲ್ಲ ಮಕ್ಕ ಬರತೀರೇ ನರಿ ಪಂಡರಪುರಕ ವಿಠ್ಠಲರು ಕಾಮಾಯಿ ದರುಶನಕ ನಿಜವಾಗಿ ನಿತ್ತಾರ ಪಂಡರಪುರ ಸ್ಥಳಕ ಅಲ್ಲಿ ಹೋಗಿ ಬಂದರಾಗುವುದು ಜನ್ಮ ಸಾರ್ಥಕ.
ಇಲ್ಲ. ಹಿಂದೆ ಸಾರ್ಥಕ ಇಲ್ಲೇ.
ಪಂಡರಪುರ ತಿಳಿದ ನೋಡಿದ್ರೆ ಎಲ್ಲ ದೂರ ತಿಳಿದ ನೋಡುತ್ತ ಕ್ಷೇತ್ರ ಇದಕ್ಕ ನಿನ್ನ ನಿನ್ನ ಮ್ಯಾಲ ಪಂಡರಪುರ ಯಾತಕ್ಕ ತಮ್ಮ ನಿನ್ನ ಬಿಟ್ಟ ದೇವರ ಇಲ್ಲ ಕಡಿಕ.
ನಿನ್ನ ಬಿಟ್ಟ ದೇವರ ಎಲ್ಲ ಅಂತ ಕೈಲ ಹೇಸುತ್ತ ಥರ ತರಕ ವಿಠಲ ದೇವರ ಗುಡಿ ತೋರ್ಸೋ ಈ ಕ್ಷಣ ಚಂದ್ರಭಾಗ ಯಾವಲ ತೇಳ ಹರಿಯುವುದಕ.
ಬಿಟ್ಟಾರ ಇದಕ್ಕ ಆತ್ಮ ದೇವರಾಗಿ ವಿಠಲ ಕುಂತ ಬಳಿಕ ಎಲ್ಲಾಡಿ ಚಂದ್ರ ಬಗ ಹರಿಯೋದಕ್ಕ.
ವಾಸ್ಕರ ಪಡದಲ್ಲಿ ಮಹಾರಾಜರಿದ್ದಾರು, ಮಳ ಹಾಕಿ ಉಪದೇಶ ಕೊಡುವುದಕ್ಕ, ಅವರಿಗೆ ನೇಮ ಹೇಳ್ತಾರೆ ಏಕಾದಶಿ ಮಾಡುವುದಕ್ಕ, ಇಲ್ಲಿ ಯಾರ ಇದ್ದೀರಿ ಬೋಧ ಕೊಡುವುದಕ್ಕ.
ನಾಲ್ಕು ದಾರಿಯಿಂದ ಬಂದ ಸಂತರ ಚಂದ್ರ ಭಾಗದಲ್ಲಿ ಅವರು ಜಳಕ ನಾಲ್ಕು ದಾರಿಯ ಮಾಡೋದಕ್ಕ ಪಂಚತತ್ವದಿಂದ ಕಟ್ಟಿ ಮಂದಿರ
ಒಂಬತ್ತು ಬಿಟ್ಟಾರ ಅದಕ್ಕ ಆತ್ಮದೇವರಾಗಿ ಇಟ್ಟಲ್ಲ ಒಳಗ ಕುಂತ ಈ ತಿಂಗಳ ಚಂದ್ರ ಭಾಗದಲ್ಲಿ
ಬಳಿಕ ಹರಿಯೋದಕ್ಕ. ಆತ್ಮರಾಮಯ ವಿಠಲ ದೇವರ ಪೂಜೆಯ
ಸಾಕ್ರ ಇದು ಹಾಂ
ಈ ಆಸೆ ಬೇಡ.
ಸಾಕು ಸಾಕ್ರಿ.